ಕೃಷ್ಣದೇವರಾಯ ಈ ಹೆಸರು ಕೇಳಿದ್ರೆ ಸಾಕು, ಅಂದು ದಕ್ಷಿಣ ಭಾರತದ ಸುಲ್ತಾನರ ಎದೆಯಲ್ಲಿ ಒಂದು ನಡುಕ ಹುಟ್ಟುತ್ತಾಯಿತು. ಯಾಕೆ? ಬರೀ ಅವರ ಖಡ್ಗದ ಬಲದಿಂದ ಅಷ್ಟೇನಾ? ಖಂಡಿತ ಅಲ್ಲ. ಕೃಷ್ಣದೇವರಾಯರ ಖಡ್ಗಕ್ಕಿಂತಲೂ ಹರಿತವಾಗಿದ್ದು ಅವರ ತಲೆ, ಅವರ ಯುದ್ಧ ತಂತ್ರಗಳು, ಅವರ ಚಾಣಾಕ್ಷ ನಡೆಗಳು. ಇವತ್ತು ನಾವು ಇತಿಹಾಸದ ಪುಟಗಳಿಂದ ಬಹುತೇಕ ಮರೆಯಾಗಿರುವ ಆ ಚಕ್ರವರ್ತಿಯ 3 ಮಾರಣಾಂತಿಕ ಯುದ್ಧ ತಂತ್ರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದೇ ತಂತ್ರಗಳು ವಿಜಯನಗರ ಸಾಮ್ರಾಜ್ಯವನ್ನ ಅಜೇಯವನ್ನಾಗಿಸಿದ್ದು. ಅದರಲ್ಲಿ ಒಂದು ತಂತ್ರವಂತೂ ಎಂಥದ್ದು ಅಂದ್ರೆ ಶತ್ರುಗಳನ್ನ ಸೋಲಿಸೋಕೆ ಇಡೀ ನದಿಯ ಹರಿವನ್ನೇ ಬದಲಾಯಿಸಿದ್ರು ಅಂತ ದಂತಕಥೆಗಳು ಹೇಳ್ತವೆ. ಹಾಗಾದ್ರೆ ಏನವು ಆ 3 ತಂತ್ರಗಳು? ವಿಜಯನಗರದ ಸೈನ್ಯವನ್ನ ಕಂಡು ಅಂದು ಜಗತ್ತೇ ಬೆರಗಾಗಿದ್ದು ಯಾಕೆ? ಬನ್ನಿ, ಇತಿಹಾಸದ ಈ ರೋಚಕ ಪಯಣವನ್ನ ಶುರು ಮಾಡೋಣ. 16ನೇ ಶತಮಾನದ ಆರಂಭ. ದೆಹಲಿ ಸುಲ್ತಾನರು ದುರ್ಬಲರಾಗ್ತಿದ್ದಂತೆ ದಕ್ಷಿಣದಲ್ಲಿ ಒಂದಾಗಿದ್ದ ಬಹಮನಿ ಸಾಮ್ರಾಜ್ಯ ಒಡೆದು 5 ಚಿಲಿರೆಗಳಾಗಿತ್ತು. ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ್, ಬೀದರ್ ಮತ್ತು ಬೇರಾರ್. ಈ 5 ಸುಲ್ತಾನರು ಬಲಿಷ್ಠರಾಗಿದ್ರು, ಸಿಕ್ಕಾಪಟ್ಟೆ ಮಹತ್ವಾಕಾಂಕ್ಷಿಗಳಾಗಿದ್ರು. ಅವರ ಗುರಿ ಒಂದೇ ಆಗಿತ್ತು, ವಿಜಯನಗರ ಸಾಮ್ರಾಜ್ಯವನ್ನ ಮಣಿಸುವುದು. ಈ ಸವಾಲುಗಳ ಮಧ್ಯೆ ಕೃಷ್ಣಶಕ 1009ರಲ್ಲಿ ವಿಜಯನಗರದ ಸಿಂಹಾಸನ ಏರಿದ್ದು ತುಳುವ ವಂಶದ ಕೃಷ್ಣದೇವರಾಯ. ಆತ ಕೇವಲ ಒಬ್ಬ ರಾಜನಾಗಿರಲಿಲ್ಲ. ಆತ ಒಬ್ಬ ಅಪ್ರತಿಮ ಯೋಧ, ಚಾಣಾಕ್ಷ ರಾಜತಾಂತ್ರಿಕ ಮತ್ತು ತನ್ನ ಕಾಲಕ್ಕಿಂತ ಮುಂದಿದ್ದ ಯುದ್ಧ ತಜ್ಞ. ಆತನ 20 ವರ್ಷಗಳ ಆಳ್ವಿಕೆ ವಿಜಯನಗರದ ಸುವರ್ಣ ಯುಗವಾಗಿ ಬದಲಾಗಿದ್ದು ಆಕಸ್ಮಿಕವೇನಲ್ಲ. ಅದಕ್ಕೆ ಕಾರಣ ಆತ ರೂಪಿಸಿದ ಈ 3 ಮಾರಣಾಂತಿಕ ತಂತ್ರಗಳು. ಮೊದಲ ಮಾರಣಾಂತಿಕ ತಂತ್ರ ಅಶ್ವಶಕ್ತಿಯ ಕ್ರಾಂತಿ. ಆ ಕಾಲದಲ್ಲಿ ಯುದ್ಧದ ರಿಸಲ್ಟ್ ನಿರ್ಧಾರ ಮಾಡ್ತಿದ್ದ ಪ್ರಮುಖ ಫ್ಯಾಕ್ಟರ್ ಅಂದ್ರೆ ಅದು ಅಶ್ವದಳ. ಯಾರ ಬಳಿ ವೇಗವಾದ ಶಕ್ತಿಶಾಲಿಯಾದ ಕುದುರೆಗಳಿವೆಯೋ ಅವರಿಗೆ ಗೆಲುವು ಗ್ಯಾರಂಟಿ. ದಖ್ಖನಿ ಸುಲ್ತಾನರ ಅತಿದೊಡ್ಡ ಬಲವೇ ಅವರ ಹಾರ್ಸ್ ಪವರ್. ಪರ್ಷಿಯಾ ಮತ್ತು ಅರೇಬಿಯಾದಿಂದ ಬಂದ ಉತ್ತಮ ತಳಿಯ ಕುದುರೆಗಳು ಅವರ ಬಳಿ ಇದ್ವು. ಅವುಗಳ ವೇಗದ ಮುಂದೆ ಭಾರತೀಯ ಕುದುರೆಗಳು ನಿಲ್ಲೋದು ಕಷ್ಟವಾಗ್ತಿತ್ತು. ಈ ಸಮಸ್ಯೆಯನ್ನ ಕೃಷ್ಣದೇವರಾಯ ಬಹಳ ಆಳವಾಗಿ ಅರ್ಥ ಮಾಡಿಕೊಂಡಿದ್ದ. ರಾಜನಾದ ತಕ್ಷಣವೇ ಆತ ಕೈಗೊಂಡ ಮೊದಲ ನಿರ್ಧಾರಗಳಲ್ಲಿ ಇದು ಕೂಡ ಒಂದು, ವಿಜಯನಗರದ ಅಶ್ವದಳವನ್ನ ಜಗತ್ನಲ್ಲೇ ಬೆಸ್ಟ್ ಆಗಿ ಮಾಡುವುದು ಅಂತ. ಆದರೆ ಹೇಗೆ? ಒಳ್ಳೆ ಕುದುರೆಗಳು ಸಿಗ್ತಾ ಇದ್ದು ಅರಬ್ ವ್ಯಾಪಾರಿಗಳ ಬಳಿ. ಆದರೆ ಆಗ ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಒಂದು ಹೊಸ ಶಕ್ತಿ ಉದಯಿಸಿತ್ತು, ಪೋರ್ಚುಗೀಸರು. ಅವರು ಸಮುದ್ರದ ಒಡೆಯರಾಗಿದ್ರು ಮತ್ತು ಕುದುರೆ ವ್ಯಾಪಾರದ ಮೇಲೆ ಹಿಡಿತ ಸಾಧಿಸಿದ್ರು. ಇಲ್ಲೇ ಕೃಷ್ಣದೇವರಾಯ ತನ್ನ ಡಿಪ್ಲೊಮ್ಯಾಟಿಕ್ ಬ್ರೈನ್ ಬಳಸಿದ್ದು. ಆತ ಪೋರ್ಚುಗೀಸರ ಜೊತೆ ಒಂದು ಅದ್ಭುತ ಒಪ್ಪಂದ ಮಾಡಿಕೊಂಡ. ವಿಜಯನಗರದ ಬಂದರುಗಳಲ್ಲಿ ವ್ಯಾಪಾರ ಮಾಡೋಕೆ ಅವರಿಗೆ ಅನುಮತಿ ನೀಡ್ದ. ಅದಕ್ಕೆ ಪ್ರತಿಯಾಗಿ ಅರೇಬಿಯಾ ಮತ್ತು ಪರ್ಷಿಯಾದಿಂದ ಬರುವ ಎಲ್ಲಾ ಶ್ರೇಷ್ಠ ಯುದ್ಧದ ಕುದುರೆಗಳನ್ನ ತಮಗೆ ಮೊದಲ ಆದ್ಯತೆ ಕೊಟ್ಟು ಮಾರಾಟ ಮಾಡಬೇಕು ಅಂತ ಕರಾರು ಹಾಕ್ದ.
ಇದು ಬರೀ ವ್ಯಾಪಾರ ಒಪ್ಪಂದ ಆಗಿರಲಿಲ್ಲ, ಇದೊಂದು ಯುದ್ಧತಂತ್ರದ ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ಪೋರ್ಚುಗೀಸ್ ಗವರ್ನರ್ ಅಲ್ಬುಕಾರ್ಕ್ ಕೃಷ್ಣದೇವರಾಯನಿಗೆ ಪ್ರತಿ ವರ್ಷ ಸಾವಿರಾರು ಉತ್ತಮ ತಳಿಯ ಕುದುರೆಗಳನ್ನು ಕಳುಹಿಸಲು ಒಪ್ಪಿಕೊಂಡ. ಫೆರ್ನಾವೋ ನುನೀಸ್ ಎಂಬ ಪೋರ್ಚುಗೀಸ್ ಪ್ರವಾಸಿಗನ ಪ್ರಕಾರ ಕೃಷ್ಣದೇವರಾಯನು ಪ್ರತಿ ಕುದುರೆಗೆ ದೊಡ್ಡ ಬೆಲೆ ತೆದ್ದರೂ ಕೂಡ ಅದು ಸಾಮ್ರಾಜ್ಯದ ಭದ್ರತೆಗೆ ಅನಿವಾರ್ಯ ಎಂದು ಭಾವಿಸಿದ್ನು. ಈ ಕುದುರೆಗಳು ಬಂದ ನಂತರ ಅವುಗಳಿಗೆ ಸ್ಪೆಷಲ್ ಟ್ರೈನಿಂಗ್ ಕೊಡಲು ವ್ಯವಸ್ಥೆ ಮಾಡಲಾಯಿತು. ಕುದುರೆ ಸವಾರರಿಗೆ ಹೊಸ ಯುದ್ಧ ಕೌಶಲಗಳನ್ನು ಕಲಿಸಲಾಯಿತು. ಇದರ ಪರಿಣಾಮ ಕೆಲವೇ ವರ್ಷಗಳಲ್ಲಿ ವಿಜಯನಗರದ ಅಶ್ವದಳವು ಸುಲ್ತಾನರ ಸೈನ್ಯಕ್ಕೆ ದುಸ್ವಪ್ನವಾಗಿ ಬದಲಾಯಿತು. ಯುದ್ಧ ಭೂಮಿಯಲ್ಲಿ ಅವರ ವೇಗ, ಸಂಘಟನೆ ಮತ್ತು ದಾಳಿಯ ತೀವ್ರತೆ ಎದುರಾಳಿಗಳನ್ನು ದಿಕ್ಕಾಪಾಲು ಮಾಡ್ತಾಯಿತು. ಈ ಹೊಸ ಅಶ್ವಶಕ್ತಿಯೇ ಮುಂದೆ ನಡೆದ ರಾಯಚೂರಿನಂತಹ ನಿರ್ಣಾಯಕ ಯುದ್ಧಗಳಲ್ಲಿ ವಿಜಯನಗರಕ್ಕೆ ಗೆಲುವಿನ ಅಡಿಪಾಯ ಹಾಕಿಕೊಡ್ತು. ಇದು ಕೇವಲ ಸೈನ್ಯದ ಆಧುನೀಕರಣ ಆಗಿರಲಿಲ್ಲ, ಇದು ಶತ್ರುಗಳ ಅತಿದೊಡ್ಡ ಬಲವನ್ನೇ ತನ್ನದಾಗಿಸಿಕೊಂಡು ಅವರನ್ನೇ ಮೀರಿಸಿದ್ದ ಕೃಷ್ಣದೇವರಾಯನ ಚಾಣಾಕ್ಷ ನಡೆಯಾಗಿತ್ತು. ಎರಡನೇ ಮಾರಣಾಂತಿಕ ತಂತ್ರ, ಅಸಾಧ್ಯವನ್ನು ಸಾಧ್ಯ ಮಾಡಿಸಿದ ಇಂಜಿನಿಯರಿಂಗ್. ಕೃಷ್ಣದೇವರಾಯನ ಬಳಿ ಜಗತ್ತೇ ಅಸೂಯೆ ಪಡುವಂಥ ಅಶ್ವದಳವಿತ್ತು. ಆದರೆ ಯುದ್ಧ ಕೇವಲ ಬಯಲು ಸೀಮೆಯಲ್ಲಿ ನಡೆಯುವುದಿಲ್ಲ. ದಕ್ಷಿಣ ಭಾರತ ನೂರಾರು ಬಲಿಷ್ಠ ಕೋಟೆಗಳಿಂದ ತುಂಬಿತ್ತು. ಅದರಲ್ಲೂ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಫಲವತ್ತಾದ ರಾಯಚೂರು ಧೋಬ್ ಪ್ರದೇಶಗಳಿದ್ದ ರಾಯಚೂರು ಕೋಟೆ ಅಕ್ಷರಶಃ ಅಜೇಯ ಅಂತಾನೆ ಹೆಸರುವಾಸಿಯಾಗಿತ್ತು. ಈ ಕೋಟೆ ಬಿಜಾಪುರದ ಆದಿಲ್ಶಾಹಿಗಳ ಹಿಡಿತದಲ್ಲಿತ್ತು ಮತ್ತು ಇದು ವಿಜಯನಗರದ ಎದೆಗೆ ಇಟ್ಟ ಕತ್ತಿಯಂತಿತ್ತು. ಈ ಕೋಟೆಯನ್ನು ಗೆಲ್ಲದೆ ವಿಜಯನಗರಕ್ಕೆ ನೆಮ್ಮದಿ ಇರಲಿಲ್ಲ. ಆದರೆ ಅದನ್ನು ಗೆಲ್ಲೋದು ಸುಲಭದ ಮಾತಾಗಿರಲಿಲ್ಲ. ಕೋಟೆಯ ಸುತ್ತ ಆಳವಾದ ಕಂದಕಗಳು ಮತ್ತು ಬಲಿಷ್ಠವಾದ ಗೋಡೆಗಳಿದ್ದುವು. ನೇರ ದಾಳಿ ಅಂದ್ರೆ ಸಾವಿರಾರು ಸೈನಿಕರನ್ನ ಬಲಿ ಕೊಡುವ ಒಂದು ಆತ್ಮಹತ್ಯೆ ಪ್ರಯತ್ನವಾಗಿತ್ತು. ಕೃಷ್ಣ ಶಕ 1020ರಲ್ಲಿ ಕೃಷ್ಣದೇವರಾಯನು ರಾಯಚೂರಿಗೆ ದಂಡೆತ್ತಿ ಹೋದ. ಅಂದಿನ ಪ್ರವಾಸಿಗರ ದಾಖಲೆಗಳ ಪ್ರಕಾರ ಆತನ ಸೈನ್ಯದಲ್ಲಿ 7 ಲಕ್ಷಕ್ಕೂ ಹೆಚ್ಚಿನ ಸೈನಿಕರು, 32,000ಕ್ಕೂ ಹೆಚ್ಚಿನ ಕುದುರೆಗಳು ಮತ್ತು 500ಕ್ಕೂ ಹೆಚ್ಚು ಆನೆಗಳಿದ್ವು. ಆದರೆ ಈ ಬೃಹತ್ ಸೈನ್ಯಕ್ಕೂ ಕೋಟೆಯನ್ನು ಸುಲಭವಾಗಿ ಭೇದಿಸಲು ಸಾಧ್ಯವಾಗಲಿಲ್ಲ. ಆಗ ಕೃಷ್ಣದೇವರಾಯನು ತನ್ನ ಬತ್ತಳಿಗೆಯಲ್ಲಿದ್ದ ಬ್ರಹ್ಮಾಸ್ತ್ರವನ್ನು ಹೊರತೆಗೆದ. ಅದುವೇ ಇಂಜಿನಿಯರಿಂಗ್ ಮತ್ತು ನವ ಟೆಕ್ನಾಲಜಿ. ರಾಯಚೂರು ಮುತ್ತಿಗೆ ಬಗ್ಗೆ ಒಂದು ದಂತಕಥೆಯೇ ಹುಟ್ಟಿಕೊಂಡಿದೆ. ಅದರ ಪ್ರಕಾರ ಕೃಷ್ಣದೇವರಾಯನ ಇಂಜಿನಿಯರ್ಗಳು ಕೋಟೆಯ ಕಂದಕಗಳಿಗೆ ನೀರುಣಿಸುತ್ತಿದ್ದ ಕಾಲುವೆಗಳ ದಿಕ್ಕನ್ನೇ ತಾತ್ಕಾಲಿಕವಾಗಿ ಬದಲಾಯಿಸಿ ಸೈನ್ಯವು ಕೋಟೆಯ ಹತ್ತಿರ ತಲುಪಲು ದಾರಿ ಮಾಡಿಕೊಟ್ರು ಅಂತ ಹೇಳಲಾಗುತ್ತೆ. ಇದು ನಿಜವಾಗಿದ್ದಲ್ಲಿ ಪ್ರಕೃತಿಯನ್ನೇ ಯುದ್ಧದ ಅಸ್ತ್ರವನ್ನಾಗಿ ಬಳಸಿಕೊಂಡ ಒಂದು ಅದ್ಭುತ ತಂತ್ರವೇ ಸರಿ.
Nature itself becomes the weapon.
ಆದರೆ ಐತಿಹಾಸಿಕವಾಗಿ ದಾಖಲಾಗಿದ್ದ ಇನ್ನೊಂದು ತಂತ್ರ ಇನ್ನೂ ಅದ್ಭುತವಾಗಿತ್ತು.
This second strategy is even more astonishing.
ಕೃಷ್ಣದೇವರಾಯ ತನ್ನೊಡಗೆ ಪೋರ್ಚುಗೀಸ್ ಬಂದೂಕುಧಾರಿಗಳ ಒಂದು ಪಡೆಯನ್ನು ಕರೆತಂದಿದ್ದ. ಕ್ರಿಸ್ತೋವಾ ಡಿ ಫಿಗರಿಡೋ ಎಂಬ ಪೋರ್ಚುಗೀಸ್ ಅಧಿಕಾರಿಯ ನೇತೃತ್ವದಲ್ಲಿ ಈ ಸೈನಿಕರು ತಮ್ಮ ಆರ್ಕ್ಯುಬಾಸ್ ಅಂದರೆ ಹಳೆ ಮಾದರಿಯ ಬಂದೂಕುಗಳನ್ನು ಬಳಸಿ ಕೋಟೆಯ ಮೇಲಿದ್ದ ಕಾವಲುಗಾರರನ್ನ ನಿಖರವಾಗಿ ಗುರಿಯಿಟ್ಟು ಹೊಡೆದುರುಳಿಸಿದರು. ಇದರಿಂದ ವಿಜಯನಗರದ ಸೈನಿಕರು ನಿರ್ಭಯವಾಗಿ ಕೋಟೆಯ ಗೋಡೆಗಳನ್ನು ಸಮೀಪಿಸಿ ಅದನ್ನ ಒಡೆಯಲು ಸಾಧ್ಯವಾಯಿತು.
ಈ ತಂತ್ರ ಯುದ್ಧದ ಗತಿಯನ್ನೇ ಬದಲಾಯಿಸಿತ್ತು. ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಬಳಕೆ ಮತ್ತು ಅದ್ಭುತ ಮಿಲಿಟರಿ ಸಂಘಟನೆಯ ಮುಂದೆ ಅಜೇಯ ಎಂದೆನಿಸಿಕೊಂಡಿದ್ದ ರಾಯಚೂರು ಕೋಟೆ ಮಂಡಿಯೂರಿತು. ಬಿಜಾಪುರದ ಸುಲ್ತಾನ್ ಇಸ್ಮಾಯಿಲ್ ಆದಿಲ್ ಶಾ ಯುದ್ಧ ಭೂಮಿಯಿಂದ ಪಲಾಯನ ಮಾಡಬೇಕಾಯಿತು. ಇದು ಕೇವಲ ಒಂದು ಕೋಟೆಯ ವಿಜಯವಾಗಿರಲಿಲ್ಲ. ಇದು ಮಾನವನ ಬುದ್ಧಿಶಕ್ತಿ, ಧೈರ್ಯ ಮತ್ತು ಹೊಸ ಟೆಕ್ನಾಲಜಿಯ ಮುಂದೆ ಯಾವುದೇ ಅಡ್ಡಿ ಅಸಾಧ್ಯ ಎಂಬುದಕ್ಕೆ ಕೃಷ್ಣದೇವರಾಯ ನೀಡಿದ್ದ ಶ್ರೇಷ್ಠ ಉದಾಹರಣೆಯಾಗಿತ್ತು.
ಮೂರನೇ ಮಾರಣಾಂತಿಕ ತಂತ್ರ, ಶತ್ರುವನ್ನು ಮಾನಸಿಕವಾಗಿ ಮುರಿಯುವ ತಂತ್ರ. ಯುದ್ಧ ಭೂಮಿಯಲ್ಲಿ ಶತ್ರುವನ್ನು ಸೋಲಿಸುವುದು ಒಂದೆಡೆಯಾದರೆ, ಅವರ ಮನೋಸ್ಥೈರ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡುವುದು ಇನ್ನೊಂದು ಕಲೆ. ಕೃಷ್ಣದೇವರಾಯ ಈ ಕಲೆಯಲ್ಲಿ ನಿಪುಣನಾಗಿದ್ದ. ಆತನ ಮೂರನೇ ಮಾರಣಾಂತಿಕ ತಂತ್ರವೇ ಸೈಕಲಾಜಿಕಲ್ ವಾರ್ಫೇರ್. ಕೇವಲ ಖಡ್ಗದಿಂದಲ್ಲ, ಭಯ, ಗೌರವ ಮತ್ತು ಅವಮಾನಗಳ ಮೂಲಕವೂ ಶತ್ರುವನ್ನು ಮಾನಸಿಕವಾಗಿ ಕುಗ್ಗಿಸುವುದೇ ಇದರ ಉದ್ದೇಶವಾಗಿತ್ತು. ರಾಯಚೂರ್ ಯುದ್ಧದ ಗೆಲುವಿನ ನಂತರ ನಡೆದ ಘಟನೆಯೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಯುದ್ಧದಲ್ಲಿ ಸೋತು ಓಡಿ ಹೋಗಿದ್ದ ಬಿಜಾಪುರದ ಸುಲ್ತಾನ್ ಇಸ್ಮಾಯಿಲ್ ಆದಿಲ್ ಶಾ ತನ್ನ ರಾಯಭಾರಿಯನ್ನು ಕೃಷ್ಣದೇವರಾಯನ ಬಳಿ ಕಳುಹಿಸಿ ಕ್ಷಮಿಸಿ ಕೋಟೆಯನ್ನು ಹಿಂದಿರುಗಿಸುವಂತೆ ಬೇಡಿಕೊಂಡ. ಆಗ ಕೃಷ್ಣದೇವರಾಯ, "ಕೋಟೆ ಬೇಕಿದ್ರೆ ನಿಮ್ಮ ಸುಲ್ತಾನನೇ ಖುದ್ದಾಗಿ ಬಂದು ನನ್ನ ಮುಂದೆ ತಲೆಬಾಗಿ ಬೇಡಿಕೊಳ್ಳಲಿ" ಎಂದು ಹೇಳಿ ಕಳುಹಿಸಿದ. ಇದು ಅಂದಿನ ಕಾಲದಲ್ಲಿ ಒಬ್ಬ ಸುಲ್ತಾನನಿಗೆ ಎದುರಾಗಬಹುದಾದ ಅತಿದೊಡ್ಡ ಅವಮಾನವಾಗಿತ್ತು. ಈ ಸುದ್ದಿ ದಖ್ಖನಿನ ಎಲ್ಲಾ ಸುಲ್ತಾನರಿಗೆ ಹರಡಿ ಅವರಲ್ಲಿ ಕೃಷ್ಣದೇವರಾಯನ ಬಗ್ಗೆ ಭಯ ಹುಟ್ಟಿಸಿತು. ಇದು ಒಂದು ಉದಾಹರಣೆಯಷ್ಟೇ. ಕೃಷ್ಣದೇವರಾಯನು ಗೆದ್ದ ನಂತರ ವಿಜಯನಗರದಲ್ಲಿ ನಡೆಸುತ್ತಿದ್ದ ವಿಜಯೋತ್ಸವಗಳು ಕೂಡ ಇದೇ ತಂತ್ರದ ಭಾಗವಾಗಿದ್ವು. ಶತ್ರುಗಳಿಂದ ವಶಪಡಿಸಿಕೊಂಡ ಧ್ವಜಗಳು, ಫಿರಂಗಿಗಳು ಮತ್ತು ಅಪಾರ ಸಂಪತ್ತನ್ನು ರಾಜಬೀದಿಗಳಲ್ಲಿ ಪ್ರದರ್ಶಿಸಲಾಗ್ತಿತ್ತು. ಇದನ್ನು ನೋಡಿದ ಜನರಲ್ಲಿ ತಮ್ಮ ರಾಜನ ಬಗ್ಗೆ ಹೆಮ್ಮೆ ಮೂಡಿದರೆ, ವಿದೇಶಿ ರಾಯಭಾರಿಗಳ ಮೂಲಕ ಈ ಸುದ್ದಿ ಶತ್ರುಪಾಳೆಯವನ್ನು ತಲುಪಿ ಅವರಲ್ಲಿ ಕೀಳರಿಮೆ ಮತ್ತು ಹತಾಶೆಯನ್ನು ಮೂಡಿಸುತ್ತಿತ್ತು. ಆತ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದ. ಇದರರ್ಥ ಯವನ ರಾಜ್ಯವನ್ನು ಪುನರ್ಸ್ಥಾಪಿಸಿದವನು ಎಂದು. ಬೀದರ್ನ ಸುಲ್ತಾನನ್ನು ಆತನ ಮಂತ್ರಿಗಳ ಬಂಧನದಿಂದ ಬಿಡಿಸಿ ತನ್ನ ಅಧೀನ ರಾಜನಾಗಿ ಮತ್ತೆ ಸಿಂಹಾಸನದ ಮೇಲೆ ಕೂರಿಸುವ ಮೂಲಕ ತಾನು ಕೇವಲ ನಾಶ ಮಾಡುವವನಲ್ಲ, ರಾಜ್ಯಗಳನ್ನು ಸ್ಥಾಪಿಸುವ ಕಿಂಗ್ ಮೇಕರ್ ಶಕ್ತಿಯೂ ತನಗಿದೆ ಎಂದು ಜಗತ್ತಿಗೆ ತೋರಿಸಿದ. ಇದು ಸುತ್ತಮುತ್ತಲಿನ ರಾಜರಿಗೆ ಒಂದು ಸ್ಪಷ್ಟ ಸಂದೇಶವಾಗಿತ್ತು: ಕೃಷ್ಣದೇವರಾಯನ ಸ್ನೇಹ ಗಳಿಸಿದರೆ ಸಿಂಹಾಸನ, ದ್ವೇಷ ಕಟ್ಟುಕೊಂಡರೆ ಸರ್ವನಾಶ. ಈ ಮನೋವೈಜ್ಞಾನಿಕ ತಂತ್ರಗಳಿಂದಾಗಿ ಶತ್ರುಗಳು ಕೃಷ್ಣದೇವರಾಯನ ವಿರುದ್ಧ ಒಂದಾಗಲು ಹೆದರುತ್ತಿದ್ದರು. ಯುದ್ಧ ಆರಂಭವಾಗುವ ಮೊದಲೇ ಅವರು ಮಾನಸಿಕವಾಗಿ ಸೋತು ಹೋಗುತ್ತಿದ್ದರು. ಆತನ ಹೆಸರು ಕೇಳಿದರೆ ಸಾಕು, ಸೈನ್ಯದಲ್ಲಿ ನಡುಕ ಹುಟ್ಟುತ್ತಿತ್ತು. ಇದುವೇ ಕೃಷ್ಣದೇವರಾಯನ ನಿಜವಾದ ಗೆಲುವಾಗಿತ್ತು.
ಹಾಗಾದ್ರೆ ವಿಜಯನಗರದ ಸೇನೆಯನ್ನು ಅಜೇಯವಾಗಿಸಿದ್ದು ಯಾವುದು? ಮೊದಲನೆಯದಾಗಿ, ಪೋರ್ಚುಗೀಸರೊಂದಿಗೆ ಮೈತ್ರಿ ಮಾಡಿಕೊಂಡು ತನ್ನ ಅಶ್ವದಳವನ್ನು ಕ್ರಾಂತಿಕಾರಿಯಾಗಿ ಬದಲಾಯಿಸಿದ್ದು. ಎರಡನೆಯದಾಗಿ, ರಾಯಚೂರಿನಂತಹ ಅಜೇಯ ಕೋಟೆಗಳನ್ನು ಗೆಲ್ಲಲು ಇಂಜಿನಿಯರಿಂಗ್ ಮತ್ತು ಹೊಸ ತಂತ್ರಜ್ಞಾನವನ್ನು ಅದ್ಭುತವಾಗಿ ಬಳಸಿದ್ದು. ಮೂರನೆಯದಾಗಿ, ಕೇವಲ ಶಸ್ತ್ರಗಳಿಂದಲ್ಲ, ಮನೋವೈಜ್ಞಾನಿಕ ತಂತ್ರಗಳಿಂದ ಶತ್ರುಗಳ ಆತ್ಮಸ್ಥೈರ್ಯವನ್ನೇ ನಾಶ ಮಾಡಿದ್ದು. ಈ 3 ತಂತ್ರಗಳು ಕೃಷ್ಣದೇವರಾಯನನ್ನು ಕೇವಲ ಒಬ್ಬ ರಾಜನಾಗಿ ಉಳಿಸಲಿಲ್ಲ, ಆತನನ್ನು ಕನ್ನಡ ರಾಜ್ಯ ರಮಾರಮಣ, 3 ರಾಯರ ಗಂಡ ಎಂಬ ಬಿರುದುಗಳಿಗೆ ಅರ್ಹನಾದ ಚಕ್ರವರ್ತಿಯನ್ನಾಗಿ ಮಾಡಿದ್ವು. ವಿಜಯನಗರದ ಸುವರ್ಣಯುಗಕ್ಕೆ ಅಡಿಪಾಯ ಹಾಕಿದ್ದು ಆತನ ಖಡ್ಗ ಮಾತ್ರವಲ್ಲ, ಆತನ ಚಾಣಾಕ್ಷ ಬುದ್ಧಿ. ಶ್ರೀ ಕೃಷ್ಣದೇವರಾಯನ ನಿಜವಾದ ಅಸ್ತ್ರ ಆತನ ಯೋಚನಾ ಲಹರಿಯೇ ಆಗಿತ್ತು. ಸ್ನೇಹಿತರೆ, ಈ 3 ಮಾರಣಾಂತಿಕ ತಂತ್ರಗಳಲ್ಲಿ ನಿಮಗೆ ಯಾವುದು ಅತ್ಯಂತ ಚಾಣಾಕ್ಷತನದಿಂದ ಕೂಡಿದ್ದು ಅನ್ನಿಸಿತು? ನಿಮ್ಮ ಅಭಿಪ್ರಾಯವನ್ನು ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ. ಕೃಷ್ಣದೇವರಾಯನ ಆಡಳಿತ, ಆತನ ಕಾಲದ ಸಾಹಿತ್ಯ ಅಥವಾ ವಿಜಯನಗರದ ಇನ್ನಷ್ಟು ರಹಸ್ಯಗಳ ಬಗ್ಗೆ ನೀವು ತಿಳಿಯಬಯಸಿದ್ದರೆ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ.